ಹೌದು ಮಧುಸೂದನ್, ಏನಂತಂದ್ರೆ ಸರ್ಕಾರದ ಮೇಲೆ ಒತ್ತಡವನ್ನ ಹಾಕ್ಬೇಕು, ಎಷ್ಟು ಸಾಧ್ಯವೋ ಅಷ್ಟು ಒತ್ತಡವನ್ನ ಹಾಕ್ಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ರೈತರು ಏನಂತಂದ್ರೆ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಹತ್ತರಗಿ ಟೋಲ್ ಏನಿದೆ, ಆ ಹತ್ತರಗಿ ಟೋಲ್ ಅನ್ನ ಬಂದ್ ಮಾಡೋ ಮೂಲಕ ಸರ್ಕಾರದ ಮೇಲೆ ಒತ್ತಡ ಹೇರಲಿಕ್ಕೆ ಈಗ ಸಿದ್ಧತೆಯನ್ನ ಮಾಡಿರುವಂತದ್ದು. ಜೊತೆಗೆ ನಿನ್ನೆ ಅಷ್ಟೇ ಏನಂತಂದ್ರೆ ಸರ್ಕಾರಿ ಸಚಿವರು ಏನು ಕೊಲ್ಲಾಪುರದ ದುರ್ಘಟನಾ ಸ್ಥಳಕ್ಕೆ ಭೇಟಿ ಮಾಡಿ ಅಲ್ಲಿ ಒಂದಿಷ್ಟು ಭರವಸೆಯನ್ನ ನೀಡಿದ್ರು. ನೀವು ಎರಡು ದಿನಗಳ ಕಾಲ ನನಗೆ ಅವಕಾಶವನ್ನ ನೀಡಿ, ನಾವು ಏನಂತಂದ್ರೆ ಈ ಸಮಸ್ಯೆಯನ್ನ ಇತ್ಯರ್ಥಗೊಳಿಸ್ತೀವಿ ಅನ್ನೋ ಮಾತನ್ನ ಹೇಳಿದ್ರು. ಆ ಹಿನ್ನೆಲೆಯಲ್ಲಿ ಏನು ಇಡೀ ಬೆಳಗಾವಿ ಜಿಲ್ಲೆಯಾದ್ಯಂತ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡೋ ವಿಚಾರ ಏನಿದೆ ಅದನ್ನ ತಾತ್ಕಾಲಿಕವಾಗಿ ಹಿಂದಕ್ಕೆ ಪಡೆದಿದ್ರು. ಆದ್ರೆ ಈಗ ಏನಂತಂದ್ರೆ ರೈತರು ಒಂದಿಷ್ಟು ಏನಂತಂದ್ರೆ ಒಂದಿಷ್ಟು ಕಡೆಗಳಲ್ಲಿ ಏನಂತಂದ್ರೆ ಹೆದ್ದಾರಿಯನ್ನ ತಡೆ ಮಾಡೋ ಮೂಲಕ ಏನಂತಂದ್ರೆ ಸರ್ಕಾರದ ಮೇಲೆ ಒತ್ತಡವನ್ನ ಹೇರಲಿಕ್ಕೆ ಮುಂದಾಗಿರುವಂತದ್ದು. ನಾನಿದೀಗ ಏನು ಹತ್ತರಗಿ ಟೋಲ್ ಬಳಿ ಇರ್ತಕ್ಕಂತ ರೈತರು ಏನು ಜಮಾವಣೆಗೊಂಡಿದ್ದಾರೆ ಅದೇ ಪ್ರದೇಶದಲ್ಲಿ ಇದ್ದೀನಿ. ಆ ದೃಶ್ಯವನ್ನ ನೀವು ನೋಡಬಹುದು. ಎಲ್ಲ ಕಡೆ ಈ ಭಾಗದಲ್ಲಿ
ಫೇಸ್ಬುಕ್ ಲೈವ್ ಐತಿ.
ಬಹಳ ಅವ್ರ ಮ್ಯಾಗ ನಮ್ಗ ನಮ್ಮ ಇದ್ರ ಮ್ಯಾಗ ಕರ್ನಾಟಕ ಜನತೆ ರೈತರ ಪರವಾಗಿ ಇದಾವು. ಒಂದು ರೈತರ ಒಂದು ಸುವಂತವಾಗಿ ಬದುಕಾಕ ಬಿಡ್ತಾರೆ. ಜೈ ಜವಾನ್ ಜೈ ಕಿಸಾನ್ ಅಂತ ಹೆಸರಿಟ್ಟಿದ್ದಾರೆ ಸರ್.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಅಣ್ಣಗೌಡ ನೋಡಿ, ಶಿಸ್ತು ಪಾಲನೆ ಮಾಡ್ರಿ. ಎಲ್ಲಿ ಅದಿರಲ್ಲ ಅಲ್ಲೇ ಕೂಡ್ರಿ ಅಣ್ಣ, ಎಲ್ಲಾರು ಅಲ್ಲೇ ಕೂಡ್ರಿ. ದಯವಿಟ್ಟು ಶಿಸ್ತನ್ನು ಪಾಲನೆ ಮಾಡ್ರಿ. ದಯವಿಟ್ಟು ಅಲ್ಲೇ ಕೂಡ್ರಿ. ಯಾಕಂದ್ರೆ ನಮ್ಮನ್ನ ಬೆಂಬಲ ಕೊಡಕ ಎಸ್ ಡಿ ಪಿ ಐದಿಂದ, ಎಸ್ ಡಿ ಪಿ I ಸಂಘಟನೆಯಿಂದ ರಾಜ್ಯ ಕಾರ್ಯದರ್ಶಿ ಅವರು ಬಂದಾರೆ. ಅವರು ಕೂಡ ಕೂಡ್ರಿ ಅಣ್ಣ, ಎಲ್ಲಿ ಕೂತಿರ್ರಿ ಅಲ್ಲೇ ಕೂಡ್ರಿ. ದಯವಿಟ್ಟು ಕೂಡ್ರಿ, ಶಿಸ್ತನ್ನು ಪಾಲನೆ ಮಾಡ್ರಿ. ದಯವಿಟ್ಟು ಕೂಡ್ರಿ ಅಣ್ಣಾರ, ದಯವಿಟ್ಟು ಕೂಡ್ರಿ.
ಎಲ್ಲ ಅಂತಂದ್ರೆ ಅಲ್ಲೇ ಕೊಂಡ್ರಪ್ಪ, ದಯವಿಟ್ಟು ಕೊಂಡ್ರಿ. ನಿಮ್ ಕಾಲು ಬೇಕು ಕೊಂಡ್ರಿ ಅಲ್ಲೇ. ಏನ್ರಿ ಎರಡ್ ಸಲ ನಿಮ್ಗೆಲ್ಲ ನಿಮ್ ಕಾಲಾರ ಬ್ಯಾಡ ಹೇಳ್ರಿ. ಅಲ್ಲೇ ಕೊ- ಅಲ್ಲೇ ನಿಂತಲ್ಲೇ ಕೊಂಡ್ರಿ ಅಲ್ಲೇ. ಓ ಅಣ್ಣ, ಅಲ್ಲೇ ಕೊಂಡ್ರಿ, ಕ್ಯಾ ಕೊಂಡ್ರಿ, ಕ್ಯಾ ಕೊಂಡ್ರಿ ಅಲ್ಲೇ. ಶಿಸ್ತು ಹಾಕಿ ಶಿಸ್ತು ಹಾಕಿ.
ಅಣ್ಣ ದಯವಿಟ್ಟು ಕೂಡ್ರಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ದಯವಿಟ್ಟು ಅಣ್ಣಾರ ಕೂಡಿ. ಏನ್ರಿ ಕೇಳ್ಸಾತಿಲ್ರಿ? ನಿಮ್ಗೆ ಎಷ್ಟ್ ಸಲ ಹೇಳ್ಬೇಕ್ರಿ? ಪದೇ ಪದೇ ಹೇಳ್ಬೇಕು, ಕೂಡ್ರಿ. ನಮ್ಮ ಸ್ವಾಮಿಗಳು ಕೂಡ ನಮ್ಮ ಬೆಂಬಲ ಕೊಡಕ್ ಬಂದಾರ, ಕೂಡ್ರಿ. ಶಿಸ್ತನ್ನು ಪಾಲನೆ ಮಾಡ್ರಿ. ಅಣ್ಣಾರ ಈ ಕಡೆ ಎಲ್ಲ ಬನ್ರಿ. ನನ್ನ ರೈತ ಅಂತಂದ್ರಲ್ಲಿ ವಿನಂತಿ, ದಯವಿಟ್ಟು ಈ ಕಡೆ ಎಲ್ಲ ಬರಬೇಕು, ಶಿಸ್ತನ್ನು ಪಾಲನೆ ಮಾಡ್ಬೇಕು. ದಯವಿಟ್ಟು ಎಲ್ಲಿ ನಿಂತಿರಲ್ಲ ಅಲ್ಲೇ ಕೂಡ್ರಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಏ ಏ ಅಣ್ಣಾರ ಬರ್ರಿ ಈ ಕಡೆ. ಅಲ್ರಿ, ನಮ್ಮ ಬೆಂಬಲ ಕೊಡಕ್ ಎಲ್ಲಿಂದ ಬಂದಾರ ನೋಡ್ ಬರ್ರಿ, ಅಲ್ಲೇ ಮಾಡತ್ರಿ. ಏ ದಯವಿಟ್ಟು ಅಣ್ಣಾರ ಬರ್ರಿ. ಏ ಅಣ್ಣ ಬರ್ರಿ, ಎಷ್ಟ್ ಸಲ ಹೇಳ್ಬೇಕ್ರಿ? ಬರ್ರಿ ದಯವಿಟ್ಟು. ಅಲ್ರಿ, ಬೆಂಗಳೂರಿಂದ ಬಂದಾರ, ನಮ್ಮ ಸ್ವಾಮಿಗಳು ಬಂದಾರ, ಬೆಂಬಲ ಕೊಡಕ್ ಬರ್ರಿ ದಯವಿಟ್ಟು ಈ ಕಡೆ. ಏ ಬರ್ರಿ ಅಣ್ಣಾರ, ಕೇಳ್ಸಾತಿಲ್ರಿ? ಏ ಬರ್ರಿ, ಏ ಅಣ್ಣಾರ ಬರ್ರಿ ಈ ಕಡೆ, ಕೂಡ್ ಬರ್ರಿ ಇಲ್ಲಿ. ಎಸ್ ಡಿ ಪಿ I ಸಂಘಟನೆಯಿಂದ ನಮ್ಮ ರಾಜ್ಯ ಕಾರ್ಯದರ್ಶಿ ಆದಂತ ರಿಯಾಜ್ ಕಡಂದೂರ್ ಸರ್ ಕೂಡ ನಮ್ ಬೆಂಬಲ. ದಯವಿಟ್ಟು ನೀವು ಎಲ್ಲ ಈ ಕಡೆ ಬಂದ್ರಂದ್ರ ಅವ್ರಿಗೂ ಕೂಡ ಈ ಎಲ್ಲ ನಮ್ಮ ರೈತ ಬಾಂಧವರ ಕಡೆಯಿಂದ ನಮ್ಮ ಧನ್ಯವಾದಗಳು ಹೇಳ್ತೇವೆ. ದಯವಿಟ್ಟು ಈ ಕಡೆ ಬರ್ರಿ ಅಣ್ಣ, ನಿಂದ್ರಬೇಡ್ರಿ. ಮೀಡಿಯಾದವ್ರಿಗೆ ಅವಕಾಶ ಮಾಡ್ಕೊಡ್ರಿ, ಈ ಕಡೆ ಬರ್ರಿ. ಅವ್ರಿಗಿಂತ ಮೊದಲು ನೀವೇ ನಿಂತಿರಲ್ಲ, ಈ ಕಡೆ ಬರ್ರಿ ದಯವಿಟ್ಟು. ನಮ್ ಮೀಡಿಯಾ ಅಂತಂದ್ರಿಗೆಲ್ಲ ಅವಕಾಶ ಮಾಡ್ಕೊಡ್ರಿ. ಅಲ್ಲ, ಇದನ್ನೆಲ್ಲ ನಮ್ ಎಲ್ಲಿ ಮಠ ಹೋಗ್ಬೇಕು ಅಂತೈತ್ರಿ? ಇಲ್ಲಿ ನಾವ್ ಹಿಂಗ್ ನಿಂತ್ರೆ ಎಲ್ಲ ಅವ್ರು ನಮ್ಗೆ ಇದನ್ ಮಾಡೋಲ್ಲ. ದಯವಿಟ್ಟು ಅವ್ರಿಗೆಲ್ಲ ಅವಕಾಶ ಮಾಡ್ಕೊಡ್ರಿ. ದಿಲ್ಲಿವರೆಗೂ ಅದನ್ನೆಲ್ಲ ಕಳಿಸ್ಬೇಕ್ರ ಅವ್ರ. ದಯವಿಟ್ಟು ಬರ್ರಿ ಈ ಕಡೆ, ಈ ಕಡೆ ಬರ್ರಿ.
ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ ಜೈ ಜವಾನ್, ಜೈ ಜವಾನ್. ಅನ್ನಗೋಳ ಘೋಷಣೆ ಹೆಂಗ ಹಾಕ್ಬೇಕಂದ್ರ ರಾಜ್ಯ ಸರ್ಕಾರ ಹೋಗಿ ಮುಟ್ಟೋ ತರ ಘೋಷಣೆ ಹಾಕ್ಬೇಕಾ? ದಯವಿಟ್ಟು ನೀವು ಎಲ್ಲಾ ರೈತರು ಒಗ್ಗಟ್ಟಿರ್ಬೇಕಾ? ಒಬ್ಬೊಬ್ಬರ ಆ ಕಡೆ ಈ ಕಡೆ ನಿಂದ್ರಬೇಡ್ರಿ, ಎಲ್ಲಾರು ಈ ಕಡೆ ಬರ್ರಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ, ಕಬ್ಬು ಬೆಳೆಗಾರರಿಗೆ ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು, ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು. ಯಾರಪ್ಪನ ಏನೈತಿ? ಕಬ್ಬು ನಮ್ಮದೈತಿ. ಯಾರಪ್ಪನ ಏನೈತಿ? ಜೈ ಜವಾನ್.
ನೆರೆದಿರತಕ್ಕಂತಹ ಎಲ್ಲ ಹೋರಾಟಗಾರ ಬಂಧುಗಳೇ, ಕಳೆದ ಹಲವು ದಿನಗಳಿಂದ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಧೀರ ನಾಯಕರುಗಳು, ಕಾರ್ಯಕರ್ತರು ಈ ರಾಜ್ಯದ ಹಲವು ರಸ್ತೆಗಳನ್ನ ಬಂದ್ ಮಾಡಿಕೊಂಡು, ಹಲವು ಬೀದಿಗಳನ್ನ ರಾರಾಜಿಸಿಕೊಂಡು ಹೋರಾಟವನ್ನ ಕಟ್ತಾ ಇದ್ದಾರೆ. ಬಹುಶಃ ಈ ರೈತರ ಹೋರಾಟ ಅನ್ನುವಂಥದ್ದು ಕರ್ನಾಟಕದ ಮಣ್ಣಿಗೆ ನಿನ್ನೆ ಮೊನ್ನೆಯದಲ್ಲ. ರೈತರ ಹೋರಾಟಕ್ಕೆ ಇಲ್ಲಿ ಬಹಳ ಇತಿಹಾಸವಿದೆ. ಹಲವು ಸರ್ಕಾರಗಳನ್ನ ಬೀಳಿಸಿದಂತಹ, ಹಲವು ಸರ್ಕಾರಗಳನ್ನ ಕುರ್ಚಿಯಲ್ಲಿ ಕೂರಿಸಿದಂತಹ ಇತಿಹಾಸ ರೈತರಿಗೆ ಇದೆ ಅನ್ನೋದನ್ನ ಇಲ್ಲಿರುವಂತಹ ಆಳುವ ವರ್ಗಗಳು, ಸರ್ಕಾರಗಳು ತಿಳಿದುಕೊಂಡರೆ ನಿಮ್ಮ ಕುರ್ಚಿಗಳು ಉಳಿಯಬಹುದು. ಅದು ಬಿಟ್ಟು ರೈತರ ವಿಚಾರಗಳನ್ನ, ಬೇಡಿಕೆಗಳನ್ನ ಪರಿಗಣಿಸದೆ ಇದೇ ರೀತಿ ಮುಂದುವರಿಯುವುದಾದ್ರೆ ರೈತರು ಇನ್ನಷ್ಟು ಶಕ್ತಿಯಾಗಿ ಹೊರಹೊಮ್ಮಲಿಕ್ಕಿದ್ದಾರೆ, ಅವರ ಜೊತೆಗೆ ನಮ್ಮಂತವರು ಕೂಡ ಕೈ ಜೋಡಿಸಲಿಕ್ಕಿದ್ದಾರೆ ಅನ್ನೋದನ್ನ ಈ ಸಿದ್ದರಾಮಯ್ಯ ಸರ್ಕಾರಕ್ಕೆ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಕಳೆದ ಕಳೆದ ಸರ್ಕಾರ, ಬೊಮ್ಮಾಯಿ ಸರ್ಕಾರದ ಸಂದರ್ಭದಲ್ಲೂ ಕೂಡ ಎರಡು ಸಾವಿರದ ಐನೂರು ರೂಪಾಯಿ ಏರಿಸಬೇಕಂತ ಹೋರಾಟವನ್ನ ಮಾಡಿದ್ವಿ. ಆ ಸಂದರ್ಭದಲ್ಲಿ ಮಿನಿಸ್ಟರ್ ಆಗಿದ್ದಂತವರು ನಿರಾಣಿಯವರು. ಈ ಸಂದರ್ಭದಲ್ಲಿ ಎಂ ಬಿ ಪಾಟೀಲ್ ರವರಿದ್ದಾರೆ. ಇವರಲ್ಲಿ ನಾವು ಹೇಳ್ತಾ ಇರುವಂತಹದ್ದು, ಇಲ್ಲಿರುವಂತಹ ಶುಗರ್ ಕಂಪನಿಗಳ ಯಾರು ಮಾಲಕರಿದ್ದಾರೆ ಅವರನ್ನೇ ಮಿನಿಸ್ಟ್ರಿಗಳನ್ನ ಮಾಡಿಕೊಂಡು, ಸಚಿವರನ್ನಾಗಿ ಮಾಡಿಕೊಂಡು ಅವರು ರೈತರ ಪರವಾಗಿದ್ದಾರೆ, ಕಬ್ಬು ಬೆಳೆಗಾರರ ಪರವಾಗಿರ್ತಾರೆ ಅನ್ನೋದನ್ನ ಹೇಗೆ ಸ್ವಾಮಿ ನಾವು ನಂಬುವುದು? ಇವತ್ತು ಸಿದ್ದರಾಮಯ್ಯರವರು ಸಚಿವ ಸಂಪುಟ ಸಭೆಯನ್ನು ಕರೆದಿದ್ದಾರೆ. ಕಬ್ಬು ಬೆಳೆಗಾರರ ಬೇಡಿಕೆಯನ್ನು ನಾವು ಚರ್ಚೆ ಮಾಡ್ತೇವೆ ಅಂತ ಹೇಳ್ತಾರೆ. ಪ್ರತಿ ಸಂದರ್ಭದಲ್ಲೂ ಕಬ್ಬು ಬೆಳೆಗಾರರ ಬೇಡಿಕೆಯನ್ನು ಚರ್ಚೆ ಮಾಡ್ತೇವೆ ಅಂತ ಹೇಳ್ತಾರೆ ಹೊರತು ನ್ಯಾಯ ಕೊಡ್ಲಿಕ್ಕೆ ಹಿಂದಿನ ಸರ್ಕಾರವಾಗ್ಲಿ ಈಗಿರುವಂತಹ ಸರ್ಕಾರವಾಗ್ಲಿ ಮುಂದೆ ಬರ್ತಾ ಇಲ್ಲ ಅನ್ನೋದನ್ನು ಅರ್ಥ ಮಾಡಿಕೊಳ್ಬೇಕು. ಇದುವರೆಗೆ ಇಲ್ಲಿ ಹಲವಾರು ಕಡೆಗಳಲ್ಲಿ ಪ್ರತಿಭಟನೆ ನಡೀತಾ ಇದೆ. ಈ ಬೆಳಗಾವಿ ಜಿಲ್ಲೆಯ ಶಾಸಕರುಗಳಿಗೆ, ಸಚಿವರುಗಳಿಗೆ ಇನ್ನೂ ಕೂಡ ಪ್ರತಿಭಟನೆಯ ಕಡೆ ಬಂದು ಜನರ ಅಹವಾಲನ್ನು ಸ್ವೀಕರಿಸಲಿಕ್ಕೆ ಸಮಯ ಸಿಗದೇ ಇರುವುದು ಬಹಳ ದುರಂತವಾಗಿ ಕಾಣ್ತಾ ಇದೆ.
ಇದೇ ರೀತಿ ಮುಂದುವರಿದ್ರೆ, ಇದೇ ರೀತಿ ಯಾವುದೇ ಪಕ್ಷದಿಂದ ಆರಿಸಿ ಬಂದಿರಲಿ, ಯಾವುದೇ ಪಕ್ಷದ ಶಾಸಕರಾಗಿರಲಿ, ಯಾವುದೇ ಪಕ್ಷದ ನಾಯಕರಾಗಿರಲಿ, ನೀವು ಮೊದಲು ತಿಳಿಬೇಕು, ಇಲ್ಲಿರುವಂತಹ ರೈತರು, ಇಲ್ಲಿರುವಂತಹ ದುಡಿಯುವ ವರ್ಗಗಳಾಗಿದೆ ನಿಮ್ಮನ್ನ ಶಾಸಕರಾಗಿ ಮಾಡಿರುವಂತಹದ್ದು, ನಿಮ್ಮನ್ನ ಸಂಸದರಾಗಿ ಮಾಡಿರುವಂತಹದ್ದು. ಇವರ ಕೂಗುಗಳನ್ನು ಕೇಳಲಿಕ್ಕೆ ನಿಮಗೆ ಸಮಯ ಇಲ್ಲದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಓಟು ಹಾಕಬೇಕು ಬೇಡವೇ ಅನ್ನೋದನ್ನ ಇದೇ ರೈತರು ತೀರ್ಮಾನ ಮಾಡ್ತಾರೆ ಅನ್ನೋದನ್ನ ನೀವು ಅರ್ಥ ಮಾಡಿಕೊಳ್ಬೇಕು. ಎಷ್ಟು ಸ್ವಾಮಿ ಕೇಳಿರುವುದು, ಎಷ್ಟು ಯಾವುದೇ ಚರ್ಚೆ ಇಲ್ಲದೆ ಇಲ್ಲಿರುವಂತಹ ಕಾರ್ಪೊರೇಟ್ ಕುಲಗಳಿಗೆ ಕೋಟಿ ಕೋಟಿ ದುಡ್ಡುಗಳನ್ನು ನೀಡಲಿಕ್ಕೆ ಇಲ್ಲಿರುವಂತಹ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಆಗುತ್ತೆ ಅಂತ ಹೇಳಿದ್ರೆ, ಯಾಕೆ ಬೆಳೆಯುವ ವರ್ಗಗಳಿಗೆ, ದುಡಿಯುವ ವರ್ಗಗಳಿಗೆ, ಅನ್ನದಾತರಿಗೆ ನ್ಯಾಯ ಕೊಡ್ಲಿಕ್ಕೆ ಇಲ್ಲಿನ ಸರ್ಕಾರಗಳಿಗೆ ಸಾಧ್ಯವಾಗ್ತಾ ಇಲ್ಲ? ಅದು ಕೂಡ ನಿರಂತರವಾಗಿ ನಾನು ರೈತರಿಂದ ಬಂದವನು, ನಾನು ಮಣ್ಣಿನ ಮಗ ಅಂತೇಳಿ ಹೇಳಿಕೊಳ್ಳುವಂತ ಸಿದ್ದರಾಮಯ್ಯರಂತಹ ಮುಖ್ಯಮಂತ್ರಿಗಳು ಈ ರಾಜ್ಯವನ್ನ ಆಳುವಾಗ ಯಾಕೆ ನ್ಯಾಯವನ್ನು ಕೊಡ್ಲಿಕ್ಕೆ ನಿಮ್ಮಿಂದ ಆಗ್ತಾ ಇಲ್ಲ ಅನ್ನೋದನ್ನ ನಾವು ಬಹಳ ಸ್ಪಷ್ಟವಾಗಿ ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ನಮಗೆ ಮುಕ್ತವಾಗಿ ಹೇಳಲಿಕ್ಕಿರುವಂತಹದ್ದು, ಈ ದೇಶದ ರೈತರು ಒಮ್ಮೆ ಟ್ರ್ಯಾಕ್ಟರ್ ತೆಗೆದುಕೊಂಡು ದೆಹಲಿಯ ಕಡೆಗೆ ಹೋಗಿದ್ದಾರೆ. ಅದೇ ರೈತರ ಟ್ರ್ಯಾಕ್ಟರ್ಗಳು ವಿಧಾನಸೌಧಕ್ಕೆ ಬರುವ ಮುಂಚೆ ಅವರಿಗೆ ನ್ಯಾಯವನ್ನು ಕೊಡ್ಲಿಕ್ಕೆ, ಅವರು ಕೇಳಿದಂತಹ ನಿಗದಿತವಾದಂತಹ ಬೆಲೆಯನ್ನು ಕೊಡ್ಲಿಕ್ಕೆ ಇಲ್ಲಿನ ಸರ್ಕಾರಗಳು ತಯಾರಾಗಬೇಕಿದೆ ಹೋದ್ರೆ ಇವರ ಟ್ರ್ಯಾಕ್ಟರ್ಗಳು ಸಿದ್ದರಾಮಯ್ಯರವರ ಕುರ್ಚಿಯ ಬಳಿಗೆ ಬರುತ್ತದೆ ಎನ್ನುವಂತ ಬಹಳ ಸ್ಪಷ್ಟವಾದಂತಹ ಸಂದೇಶವನ್ನು ನಾವು ಹೇಳಲಿಕ್ಕೆ ಬರ್ತಾ ಇದ್ದೇವೆ. ರೈತರೊಂದಿಗೆ ಹೇಳಲಿಕ್ಕಿರುವಂತಹದ್ದು, ನಿಮ್ಮೊಂದಿಗೆ ನಾವು ಸದಾ ಇದ್ದೇವೆ. ನಿಮ್ಮ ಈ ನ್ಯಾಯಪರವಾದಂತಹ ಹೋರಾಟ ಏನಿದೆ, ಯಾವುದೇ ಕಾರಣಕ್ಕೂ ನೀವು ಹಿಂಪಡೆಯಬಾರದು. ನಿಮಗೆ ನ್ಯಾಯ ಸಿಗುವ ತನಕ ನೀವು ಹೋರಾಟವನ್ನ ಮುಂದುವರಿಸಬೇಕು. ನಿಮ್ಮ ಜೊತೆಗೆ ಈ ರಾಜ್ಯದ ಪ್ರತಿಯೊಬ್ಬ ನಾಗರಿಕರು ಕೂಡ ಕೈ ಜೋಡಿಸ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿರುವಂತಹ ವಿರೋಧ ಪಕ್ಷಗಳು, ಒಮ್ಮೆ ನೀವು ಪ್ರತಿಭಟನೆ ಕಡೆಗೆ ಮುಖ ಮಾಡಿ ಹೋಗಿದ್ರೆ ಸಾಕಾಗುವುದಿಲ್ಲ. ಬದಲಾಗಿ ಇಲ್ಲಿರುವಂತಹ ಸರ್ಕಾರವನ್ನ ಬೇಕಾದ ರೀತಿಯಲ್ಲಿ ತರಾಟೆಗೆ ತೆಗೆದುಕೊಂಡು ಸರ್ಕಾರದಿಂದ ಅದನ್ನ ತೆಗೆದುಕೊಳ್ಳುವಂತಹ ಕೆಲಸಕ್ಕೆ ಇಲ್ಲಿರುವಂತಹ ವಿರೋಧ ಪಕ್ಷಗಳು ಕೂಡ ಮುಂದೆ ಬರಬೇಕು. ಅದೇ ರೀತಿಯಲ್ಲಿ ರೈತರಿಗೆ ಸಮಸ್ಯೆ ಬಂದಾಗ ರೈತರು ಮಾತ್ರ ಅಲ್ಲ, ಕರ್ನಾಟಕದಲ್ಲಿ ಬಹಳಷ್ಟು ಚಳವಳಿಗಳಿವೆ, ಕನ್ನಡ ಚಳವಳಿಗಳಿವೆ, ಬಹಳಷ್ಟು ಹೋರಾಟಗಾರರಿದ್ದಾರೆ, ಮಾನವ ಹಕ್ಕು ಹೋರಾಟಗಾರರಿದ್ದಾರೆ, ಬಹಳಷ್ಟು ಚಿಂತಕರಿದ್ದಾರೆ, ಆಕ್ಟಿವಿಸ್ಟ್ಗಳಿದ್ದಾರೆ. ಇವರೆಲ್ಲರಲ್ಲೂ ಕೂಡ ನಾವು ಕೇಳಿಕೊಳ್ತಾ ಇರುವಂತಹದ್ದು, ನಾವೆಲ್ಲರೂ ಕೂಡ ಇವತ್ತು ರೈತರೊಂದಿಗೆ ಕೈ ಜೋಡಿಸಿ ರೈತರ ಈ ಹೋರಾಟವನ್ನ ಗೆಲ್ಲಿಸಬೇಕಾಗಿದೆ, ಅವರ ಮುಖದಲ್ಲಿ ನಗುವನ್ನು ಮೂಡಿಸಬೇಕಾಗಿದೆ. ಹಾಗಾಗಿ S D P I Social Democratic Party of India ನಮ್ಮ ರಾಜ್ಯಾಧ್ಯಕ್ಷರು ನಿನ್ನ ರಾಜ್ಯಾದ್ಯಂತ ನಡೆಯುತ್ತಾ ಇರುವಂತಹ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದ ಕಾರಣಕ್ಕಾಗಿ ನಾನಿಲ್ಲಿಗೆ ಮಂಗಳೂರಿನಿಂದ ಬಂದು ತಲುಪಿದ್ದೇನೆ. ಖಂಡಿತವಾಗಿಯೂ ಈ ಹೋರಾಟದ ಕೊನೆಯವರೆಗೆ ಈ ರೀತಿಯ ಹೋರಾಟಗಳಲ್ಲಿ ನಾವು ಭಾಗವಹಿಸಿ ಬೆಂಬಲವನ್ನು ನೀಡಿ ಇವರಿಗೆ ನ್ಯಾಯ ತೆಗೆದುಕೊಳ್ಳಲಿಕ್ಕೆ ತಯಾರಾಗಿದ್ದೇವೆ ಅನ್ನುವುದನ್ನ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ತಿಳಿಸುತ್ತಾ ಈ ಒಂದು ಅವಕಾಶವನ್ನ ಮಾತನಾಡಲಿಕ್ಕೆ ಅವಕಾಶವನ್ನು ನೀಡಿದಂತ ಇಲ್ಲಿನ ಈ ರೈತ ಚಳುವಳಿಯ ಹೋರಾಟದ ಎಲ್ಲ ನಾಯಕರುಗಳಿಗೂ ಕೂಡ ಧನ್ಯವಾದವನ್ನು ಹೇಳಿಕೊಳ್ತಾ, ಜೈ ಹಿಂದ್, ಜೈ ಕಿಸಾನ್.
ಇವತ್ತು ರಿಯಾಜನ ಕೂಡ ಯಾವ ರೀತಿ ಇವತ್ತು ನಮ್ಮ ರೈತರಿಗೆ ನಿಮ್ ಜೊತೆ ಇರ್ತೀವಿ, ನಾವು ಹಗಲು ರಾತ್ರಿ ನಿಮ್ ಜೊತೆ ಇರ್ತೀವಿ, ಕಬ್ಬಿನ ಬಿಲ್ಲ ನಿಗದಿ ಮಾಡ್ರಿ ಅಂತ ಹೇಳಿ ಅವರು ಕೂಡ ಮಂಗಳೂರಿಂದ ಇವತ್ತು.